ನಮ್ಮ ದೈನಂದಿನ ಜೀವನದಲ್ಲಿ ನಾವು ಎಷ್ಟು ಬಿಜಿಯಾಗಿದ್ದರೂ ಆರೋಗ್ಯಕ್ಕೆ ಹೆಚ್ಚು ಗಮನ ನೀಡಬೇಕು. ಅದರಲ್ಲೂ ಹೃದಯ ಆರೋಗ್ಯ, ಇದು ಶರೀರದ ಪ್ರಮುಖ ಅಂಗ. ಹೃದಯ ಆರೋಗ್ಯವಿದ್ದರೆ ಇತರ ಅಂಗಗಳೂ ಸಹ ಚೆನ್ನಾಗಿ ಕಾರ್ಯನಿರ್ವಹಿಸುತ್ತವೆ. ಇಂದು ಈ ವಿಡಿಯೋದಲ್ಲಿ ನಾವು ತಿಳಿಯಲಿದ್ದೇವೆ, ಹೃದಯಕ್ಕೆ ಯಾವ ಆಹಾರಗಳು ಲಾಭಕಾರಿಯಾಗಿವೆ, ಅವುಗಳನ್ನು ನಾವು ಹೇಗೆ ಸೇವಿಸಬೇಕು ಮತ್ತು ದಿನಚರಿಯಲ್ಲಿ ಹೇಗೆ ಸೇರಿಸಬಹುದು. ಹೀಗಾಗಿ ವಿಡಿಯೋವನ್ನೆಲ್ಲ ತಪ್ಪದೇ ನೋಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಆರೋಗ್ಯವನ್ನು ಮತ್ತಷ್ಟು ಉತ್ತಮಗೊಳಿಸಿಕೊಳ್ಳಿ. ಆರೋಗ್ಯವಂತ ಹೃದಯಕ್ಕೆ 11 ಆಹಾರಗಳು. 1 ಒಮೆಗಾ-3 ಫ್ಯಾಟಿ ಆಸಿಡ್ಗಳುಳ್ಳ ಮೀನುಗಳು, ಒಮೆಗಾ-3 ಫಿಶ್. ಉದಾಹರಣೆಗಳು ಸ್ಯಾಲ್ಮನ್, ಮಾಕೆರೆಲ್, ಸಾರ್ಡಿನ್. ಈ ಮೀನುಗಳಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ ಇದ್ದು, ಇದು ಹೃದಯದಲ್ಲಿ ಕೊಲೆಸ್ಟ್ರಾಲ್ನು ಕಡಿಮೆ ಮಾಡುತ್ತದೆ, ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ ಮತ್ತು ಹೃದಯಾಘಾತದ ಭೀತಿ ಕಡಿಮೆ ಮಾಡುತ್ತದೆ. ವಾರಕ್ಕೆ 2 ಬಾರಿ ಮೀನು ಸೇವಿಸುವುದರಿಂದ ಹೃದಯ ಆರೋಗ್ಯಕ್ಕೆ ಬಹಳ ಲಾಭವಾಗುತ್ತದೆ. 2 ಬಾಳೆಹಣ್ಣು, ಬನಾನಾ. ಬಾಳೆಹಣ್ಣಿನಲ್ಲಿ ಪೊಟ್ಯಾಸಿಯಂ ಹೆಚ್ಚು ಇರುತ್ತದೆ, ಇದು ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಲು ಸಹಕಾರಿಯಾಗಿದೆ. ಇದು ಹೃದಯಕ್ಕೆ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಪ್ರತಿದಿನ ಒಂದು ಬಾಳೆಹಣ್ಣು ಸೇವಿಸಿ, ತಕ್ಷಣದ ಶಕ್ತಿ ಮತ್ತು ಹೃದಯ ಆರೈಕೆ ಇಬ್ಬರನ್ನೂ ಒಟ್ಟಿಗೆ ಪಡೆಯಿರಿ. 3 ಓಟ್ಸ್. ಓಟ್ಸ್ನಲ್ಲಿ ಫೈಬರ್ ಹೆಚ್ಚು, ಕೊಲೆಸ್ಟ್ರಾಲ್ ಕಡಿಮೆ. ಇದನ್ನು ನಿತ್ಯ ಉಪಹಾರವಾಗಿ ಸೇವಿಸುವುದರಿಂದ ಹೃದಯದ ಆರೈಕೆ ಸಾಧ್ಯ. ಬ್ರೇಕ್ಫಾಸ್ಟ್ನಲ್ಲಿ ಓಟ್ಸ್ ಸೇರಿಸಿಕೊಳ್ಳಿ, ಇದು ಚಟುವಟಿಕೆಗೂ ಚೆನ್ನಾಗಿದೆ. 4 ಎಳ್ಳು, ಫ್ಲಾಕ್ಸ್ ಸೀಡ್ಸ್. ಇದು ಲಘು ಆದರೆ ಶಕ್ತಿಶಾಲಿ ಆಹಾರ. ಇದರಲ್ಲಿ ಒಮೆಗಾ-3, ಫೈಬರ್ ಮತ್ತು ಲಿಗ್ನಾನ್ಸ್ಗಳು ಹೆಚ್ಚು. ಫ್ಲಾಕ್ಸ್ ಸೀಡ್ಗಳನ್ನು ಪುಡಿಮಾಡಿ ಇಡ್ಲಿ ಅಥವಾ ಸಾಂಬಾರ್ನಲ್ಲೂ ಸೇರಿಸಬಹುದು. 5 ಅವರೆಕಾಯಿ ಅಥವಾ ಬೀನ್ಗಳು, ಲೆಗ್ಯೂಮ್ಸ್, ಬೀನ್ಸ್, ಕಡಲೆ, ತೊಗರಿ ಇತ್ಯಾದಿ ಪ್ರೋಟೀನ್ ಮತ್ತು ಫೈಬರ್ನಿಂದ ಸಂಪೂರ್ಣವಾಗಿವೆ. ಇದು ಹೃದಯ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ವಾರದಲ್ಲಿ ಕನಿಷ್ಠ 3 ಬಾರಿ ಬೀನ್ಸ್ ಅಥವಾ ಪಲ್ಯ ರೂಪದಲ್ಲಿ ಸೇವನೆ ಮಾಡಿ. 6 ಹಣ್ಣುಗಳು, ಬೆರೀಸ್. ಸ್ಟ್ರಾಬೆರಿ, ಬ್ಲೂಬೆರಿ, ಜಾಮೂನು. ಈ ಹಣ್ಣುಗಳಲ್ಲಿ ಆಂಟಿಆಕ್ಸಿಡೆಂಟ್ಸ್ ಇರುವುದರಿಂದ ಹೃದಯವನ್ನು ರಕ್ಷಿಸುತ್ತವೆ. ದಿನಕ್ಕೆ ಒಂದು ಬಾರಿಗೆ ಸ್ಮೂದಿ ಅಥವಾ ಹಣ್ಣು ರುಚಿಕರವಾಗಿ ಸೇವಿಸಿ. 7 ಜೈವಿಕ ಕಾಳುಗಳು, ನಟ್ಸ್. ಬಾದಾಮಿ, ವಾಲ್ನಟ್, ಪಿಸ್ತಾ ಇವುಗಳಲ್ಲಿ ಹೃದಯ ಸ್ನೇಹಿ ಕೊಬ್ಬುಗಳು ಇವೆ. ಸಂಜೆ ಟೀ ಸಮಯದಲ್ಲಿ ಕಡಿಮೆ ಪ್ರಮಾಣದಲ್ಲಿ ನಟ್ಸ್ ಸೇವಿಸಿ, ಆದರೆ ಅತಿಯಾಗಿ ಸೇವಿಸಬೇಡಿ. 8 ಟೊಮೆಟೊ. ಲೈಕೋಪಿನ್ ಎಂಬ ಅಂಶವಿರುವ ಟೊಮೆಟೊಗಳು ಹೃದಯ ರೋಗದ ಅಪಾಯವನ್ನು ಕಡಿಮೆ ಮಾಡುತ್ತವೆ. ಇವು ರಕ್ತದೊತ್ತಡದ ನಿಯಂತ್ರಣಕ್ಕೂ ಸಹಕಾರಿಯಾಗಿದೆ. ಟೊಮೆಟೊ ಜ್ಯೂಸ್ ಅಥವಾ ಸಲಾಡ್ ರೂಪದಲ್ಲಿ ಸೇವಿಸಬಹುದು. 9 ಹಸಿರು ಸೊಪ್ಪುಗಳು, ಲೀಫಿ ಗ್ರೀನ್ಸ್. ಪಾಲಕ್, ಮೆಂತ್ಯೆ ಸೊಪ್ಪುಗಳಲ್ಲಿ ವಿಟಮಿನ್ ಕೆ, ನೈಟ್ರೇಟ್ ಇತ್ಯಾದಿಗಳಿಂದ ರಕ್ತ ಹರಿವು ಸುಗಮವಾಗುತ್ತದೆ. ವಾರಕ್ಕೆ 3ರಿಂದ 4 ಬಾರಿ ಹಸಿರು ಸೊಪ್ಪುಗಳನ್ನು ಪಲ್ಯ ಅಥವಾ ಸಾರು ರೂಪದಲ್ಲಿ ಸೇವಿಸಿ. 10 ತುಳಸಿ ಮತ್ತು ಅಡಕೆ, ಹರ್ಬಲ್ ಬೂಸ್ಟರ್ಸ್.
ತುಳಸಿಯ ಶಕ್ತಿಯು ಶ್ವಾಸಕೋಶಕ್ಕೂ ಹೃದಯಕ್ಕೂ ಲಾಭಕಾರಿ. ಇದರಲ್ಲಿ ಇರುವ ಯುಜೆನಾಲ್ ಎಂಬ ಅಂಶವು ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಪ್ರತಿದಿನ ಬೆಳಗ್ಗೆ ತುಳಸಿ ಹಣ್ಣಿನ ಕಷಾಯ ಅಥವಾ ಹಣ್ಣು ಸೇವಿಸಿ. 11 ಡಾರ್ಕ್ ಚಾಕೋಲೇಟ್. Dark chocolate. ಹೌದು, ನಿಮಗೆ ಸಂತೋಷ. 70% ಕಾಕಾವಂಶವಿರುವ ಡಾರ್ಕ್ ಚಾಕೋಲೇಟ್ನಲ್ಲಿ ಫ್ಲಾವನಾಯಿಡ್ಸ್ ಇರುವುದರಿಂದ ಹೃದಯದ ಆರೋಗ್ಯಕ್ಕೂ ಉತ್ತಮ. ಆದರೆ ದಿನಕ್ಕೆ ಒಂದು ಚಿಕ್ಕ ಟುಕ್ಕು ಸಾಕು. ಹೆಚ್ಚು ತಿಂದರೆ ಶುಗರ್ ಪ್ರಮಾಣ ಏರುತ್ತದೆ. ಜೊತೆಗೆ ಅನುಸರಿಸಬೇಕಾದ ಕ್ರಮಗಳು: ನಿತ್ಯ 30 ನಿಮಿಷಗಳ ವ್ಯಾಯಾಮ, ತಮಗೆ ತಕ್ಕ ತೂಕವನ್ನು ಕಾಪಾಡುವುದು, ಧೂಮಪಾನ ಮತ್ತು ಮದ್ಯಪಾನದಿಂದ ದೂರವಿರುವುದು, ಮಧುರಾಹಾರ ಮತ್ತು ಉಪ್ಪಿನ ಪ್ರಮಾಣವನ್ನು ನಿಯಂತ್ರಣದಲ್ಲಿಡುವುದು. ಸ್ನೇಹಿತರೆ, ಹೃದಯ ಆರೋಗ್ಯ ನಿಮ್ಮ ಜೀವನದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ಈ ವಿಡಿಯೋದಲ್ಲಿ ಹಂಚಿಕೊಂಡ 11 ಆಹಾರಗಳನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಂಡರೆ ನೀವು ಹಲವಾರು ಹೃದಯ ಸಂಬಂಧಿತ ಸಮಸ್ಯೆಗಳನ್ನು ತಡೆಯಬಹುದು. ನೀವು ಆರೋಗ್ಯವಂತರಾದರೆ ನಿಮ್ಮ ಕುಟುಂಬವೂ ಸಂತೋಷವಾಗಿರುತ್ತದೆ. ಹೀಗಾಗಿ ನಿಮ್ಮ ಆಹಾರ ಪದ್ಧತಿಗೆ ಆದಷ್ಟು ಒಳ್ಳೆಯ ಅಂಶಗಳನ್ನು ಸೇರಿಸಿ ಮತ್ತು ಆರೋಗ್ಯವಂತ ಜೀವನಕ್ಕೆ ಹೆಜ್ಜೆ ಇಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಎನಿಸಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಹೃದಯ ಆರೈಕೆ ಪಥವನ್ನು ಹಂಚಿಕೊಳ್ಳಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ. ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಇಂತಹ ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ.